ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಎರಡನೆಯ ಮೆರಿಟ್ ಲಿಸ್ಟ್ಗಾಗಿ ವೇಟ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗಾಗಿ ಒಂದೆರಡು ಪ್ರಮುಖ ಮಾಹಿತಿಗಳನ್ನ ನೀಡುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸಲಾಗಿದೆ. ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಪ್ರಕಟಪಡಿಸಿದ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯನ್ನು ಪಡೆಯುವುದಕ್ಕೆ ಜನವರಿ ಐದನೇ ತಾರೀಕು ಕೊನೆಯ ದಿನಾಂಕವಾಗಿದ್ದು, ಆರನೆಯ ತಾರೀಕಿಗೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡ್ತಾ ಇರುವಂತದ್ದು ಮತ್ತು ಆಪ್ಷನ್ ಎಂಟ್ರಿ ಮಾಡುವಂತದ್ದು ಎರಡು ಅತ್ಯಂತ ಪ್ರಮುಖ ವಿಷಯಗಳು. ಈಗ ನೀವು ಎರಡನೇ ಮೆರಿಟ್ ಲಿಸ್ಟ್ ಗಾಗಿ ಕಾಯ್ತಾ ಇರುವಂತವರಿಗೆ ಏನ್ ಸೀಟ್ ಮ್ಯಾಟ್ರಿಕ್ಸ್ ಅಂದ್ರೆ ಅಂತಂದ್ರೆ, ಸೀಟ್ ಮ್ಯಾಟ್ರಿಕ್ಸ್ ಅಂದ್ರೆ ಈ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಕಾಲೇಜು ಸಹಿತ ಸೀಟು ಹಂಚಿಕೆ ಪಟ್ಟಿಯಲ್ಲಿ ಯಾವ ವಿದ್ಯಾರ್ಥಿಗಳು ಆಯಾ ಕಾಲೇಜುಗಳಿಗೆ ಪ್ರವೇಶಾತಿಯನ್ನು ಪಡ್ಕೊಂಡಿದ್ದಾರೆ ಮತ್ತೆ ಬಿಟ್ಟಿದ್ದಾರೆ ಇತ್ಯಾದಿ, ಯಾವ ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಉಳ್ಕೊಂಡಿದ್ದಾವೆ ಅನ್ನುವಂತಹ ವಿವರಗಳನ್ನು ಒಳಗೊಂಡಂತಹ ಒಂದು ಲಿಸ್ಟ್ ಅನ್ನ ನಾವು ಸೀಟ್ ಮ್ಯಾಟ್ರಿಕ್ಸ್ ಅಂತ ಕರಿತೀವಿ. ಸೀಟ್ ಮ್ಯಾಟ್ರಿಕ್ಸ್ ಅಂದ್ರೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳು ಉಳ್ಕೊಂತು ಫಸ್ಟ್ ಮೆರಿಟ್ ಲಿಸ್ಟ್ ಆದ್ಮೇಲೆ ಅನ್ನುವಂತಹ ವಿವರಗಳು. ಇವತ್ತು ಅಂದ್ರೆ ಆರನೇ ತಾರೀಕು ಸಾಯಂಕಾಲ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡ್ತಾರೆ. ನಿಮಗೆ ಈಗಾಗಲೇ ಗೊತ್ತಿದೆ, ಡಬಲ್ ಸ್ಟಾರ್ ಮಾರ್ಕ್ ಬಂದಂತಹ ವಿದ್ಯಾರ್ಥಿಗಳು ಸಾಕಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳದ ಕಾರಣ ನಿಮಗೆ ಡಬಲ್ ಸ್ಟಾರ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ನಿಮಗೆ ಇನಫ್ ಕಾಲೇಜಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಸೊ ಈಗ ಮತ್ತೊಮ್ಮೆ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಸೀಟ್ ಮ್ಯಾಟ್ರಿಕ್ಸ್ ನಂತರ ನಿಮ್ಗೆ ಅವಕಾಶ ಇರುತ್ತೆ. ಇವತ್ತು ಸಂಜೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಟ್ರು ಅಂದ್ರೆ ಏಳು ಮತ್ತು ಎಂಟನೇ ತಾರೀಕು, ನಾಳೆ ಮತ್ತು ನಾಡಿದ್ದು ಎರಡು ದಿನಗಳ ಕಾಲ ನಿಮಗೆ ಮತ್ತಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತದೆ. ಸೊ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡಿಕೊಂಡು ನೀವೇನ್ ಮಾಡಬೇಕು, ಯಾವ ಯಾವ ಕಾಲೇಜುಗಳಲ್ಲಿ ಸೀಟ್ಗಳು ಇದೆ ಅನ್ನೋದನ್ನ ನೋಡಿಕೊಂಡು ನೀವು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಬಹುದು. ಅದು ನಿಮ್ಮ ಜಿಲ್ಲೆಯಲ್ಲಿ ಅಷ್ಟೇ ನೀವು ಆಯ್ಕೆ ಮಾಡಿಕೊಳ್ಬಹುದು, ಅಥವಾ ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ನಾನು ಹೋಗೋಕ್ ರೆಡಿ ಇದ್ದೀನಿ ಅಂದ್ರೆ ಅದನ್ನು ಕೂಡ ಮಾಡಿಕೊಳ್ಬಹುದು. ಜೊತೆಗೆ ಯಾರೆಲ್ಲ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಸಿಕ್ಕಿರುವ ಕಾಲೇಜು ಬೇಡ ಅಂತ ರಿಜೆಕ್ಟ್ ಮಾಡಿ ಸೆಕೆಂಡ್ ರೌಂಡ್ಗೆ ಈಗ ಮತ್ತೆ ಕಂಟಿನ್ಯೂ ಆಗ್ತಾ ಇದ್ದೀರಿ. ಸೊ ಕಂಟಿನ್ಯೂ ಆಗ್ತಾ ಇರೋರಿಗೆ ಈ ಲಿಸ್ಟ್ ನಲ್ಲಿ ಕೊಡ್ತಾ ಇರುವಂತಹ ಕಾಲೇಜ್ ಫೈನಲ್ ಆಗಿರುತ್ತೆ. ಸೆಕೆಂಡ್ ಲಿಸ್ಟ್ ನಲ್ಲಿ ನಿಮ್ಗೆ ಏನ್ ಕಾಲೇಜ್ ಕೊಡ್ತಾರೆ ಅದೇ ಫೈನಲ್, ಮತ್ತೆ ನಿಮ್ಮನ್ನ ಥರ್ಡ್ ರೌಂಡ್ಗೆ ಅವರು ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ನೀವು ಕೂಡ ಸೆಕೆಂಡ್ ರೌಂಡ್ಗೆ ಇನಫ್ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಥರ್ಡ್ ರೌಂಡ್ಗೆ ಕಂಟಿನ್ಯೂ ಆಗದೆ ಇರೋದ್ರಿಂದ ಸೆಕೆಂಡ್ ರೌಂಡ್ ನಲ್ಲಿ ನೀವು ನಿಮಗೆ ಸಿಕ್ಕಿರುವ ಕಾಲೇಜ್ಗೆ ಪ್ರವೇಶಾತಿ ಪಡಿಬೇಕಾಗತ್ತೆ. ಹಾಗಾಗಿ ಸೂಕ್ತವಿರುವಷ್ಟು ಮತ್ತು ಸಾಕಷ್ಟು ಕಾಲೇಜುಗಳು ನಿಮಗೆ ಯಾವ್ಯಾವ ಬೇಕು ಕಾಲೇಜುಗಳು ಆ ಎಲ್ಲ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಟ್ಟ ನಂತರ ಮತ್ತೊಂದ್ಸಲ ನಾನು ಖಂಡಿತವಾಗಿಯೂ ವಿಡಿಯೋ ಮಾಡ್ತೇನೆ. And very important, second merit list ಗೆ ವೇಟ್ ಮಾಡ್ತಾ ಇರೋರು ಕಂಪಲ್ಸರಿ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ನೋಡಿಕೊಂಡೇ ಆಪ್ಷನ್ ಎಂಟ್ರಿ ಮಾಡಬೇಕು. ಉದಾಹರಣೆಗೆ ಧಾರವಾಡದ ಒಂದು ಎಕ್ಸ್ ವೈ ಜೆಡ್ ಕಾಲೇಜ್ಗೆ ನೀವು ಫಸ್ಟ್ ಪ್ರಯಾರಿಟಿ ಕೊಟ್ಟಿದ್ರಿ ಅಂದ್ರೆ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಆ ಕಾಲೇಜ್ನಲ್ಲಿ ಯಾವ್ದು ಸೀಟ್ ಉಳ್ಕೊಂಡೇ ಇಲ್ಲ ಅಂತಂದ್ರೆ ನೀವು ಫಸ್ಟ್ ಪ್ರಯಾರಿಟಿ ಕೊಟ್ಟರೂ ಸಹ ವೇಸ್ಟ್ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಅಥವಾ ಯಾವುದೇ ಒಂದು ಸಲ ಆಪ್ಷನ್ ಎಂಟ್ರಿನ ಮಾಡುವಾಗ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ನೋಡಿಕೊಂಡೇ ಮಾಡಿ, ಎಷ್ಟು ಸೀಟ್ಗಳು ಉಳ್ಕೊಂಡಿದೆ ಅನ್ನೋದನ್ನ ನೋಡಿಕೊಂಡು ನೀವು ಏರಿಕೆ ಕ್ರಮದಲ್ಲಿ ಅದನ್ನ ಮಾಡ್ತಾ ಹೋಗಿ. ಕಾಲೇಜ್ ಯಾವ್ದು ಹೆಚ್ಚಿದೆ ಯಾವ್ದು ಕಡಿಮೆ ಇದೆ ಅನ್ನೋದನ್ನ ನೋಡ್ತಾ ನೋಡ್ತಾ ನೀವು ಅದನ್ನ ಕಾಲೇಜ್ಗಳನ್ನ ಆಯ್ಕೆ ಮಾಡ್ತಾ ಹೋಗಿ. ಅಂಡ್ ವೆರಿ ಇಂಪಾರ್ಟೆಂಟ್, ಯಾರೆಲ್ಲ ಮೊದಲ ಲಿಸ್ಟ್ ನಲ್ಲಿ ಫಸ್ಟ್ ಮೆರಿಟ್ ಲಿಸ್ಟ್ ನಲ್ಲಿ ಸಿಕ್ಕಿರುವ ಕಾಲೇಜ್ ಬೇಡ ಅಂತ ರಿಜೆಕ್ಟ್ ಮಾಡಿ ಸೆಕೆಂಡ್ ರೌಂಡ್ ಕಂಟಿನ್ಯೂ ಆಗಿದ್ರೆ ನೀವು ಕೂಡ ಇನಫ್ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಈ ಸೀಟ್ ಮ್ಯಾಟ್ರಿಕ್ಸ್ ನ ಬಿಟ್ಟ ನಂತರ ಡಬಲ್ ಸ್ಟಾರ್ ಮಾರ್ಕ್ ಇದ್ದವ್ರಿಗೂ ಕೂಡ ಮತ್ತೊಂದ್ಸಲ ಈ ಒಂದು ಏನು ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡುವ ಚಾನ್ಸಸ್ ಇದೆ. ಯಾರ್ದೆಲ್ಲ ಹೆಸರಿಲ್ಲ ಅವ್ರಿಗೂ ಕೂಡ ಮತ್ತೊಮ್ಮೆ ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅಥವಾ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡುವ ಸಾಧ್ಯತೆಗಳಿದೆ. ಸೊ ಅದೇನೇನ ಬರುತ್ತೆ ಅಪ್ಡೇಟ್ಸ್ ಅಂತ ನೋಡೋಣ. ಇವತ್ತಂತೂ ಕೊನೆ ದಿನಾಂಕ, ಇವತ್ತು ಸಂಜೆ ಸೀಟ್ ಮ್ಯಾಟ್ರಿಕ್ಸ್ ಕೂಡ ಪ್ರಕಟಗೊಳ್ಳುತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟಗೊಂಡ ನಂತರ ಏನ್ ಮಾಡಬೇಕು ಮುಂದೆ ಎಲ್ಲ ವಿದ್ಯಾರ್ಥಿಗಳು, ಡಬಲ್ ಸ್ಟಾರ್ ಇದ್ದವರು, ಹೆಸರು ಇಲ್ಲದೆ ಇರೋರು, ಕಾಲೇಜ್ ಬೇಡ ಅಂತ ತಿರಸ್ಕಾರ ಮಾಡಿ ಸೆಕೆಂಡ್ ರೌಂಡ್ ಕಂಟಿನ್ಯೂ ಆದವರು ಇತ್ಯಾದಿ ಎಲ್ಲ ವಿವರಗಳನ್ನ ಮತ್ತೊಮ್ಮೆ ನಿಮ್ಗೆ ವಿವರವಾಗಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ವೆರಿ ಇಂಪಾರ್ಟೆಂಟ್ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ನೋಡ್ಕೊಳ್ಬೇಕು ಮೊದಲನೇದು. ಎರಡನೇದು, ಸೀಟ್ ಮ್ಯಾಟ್ರಿಕ್ಸ್ ಆಧಾರದ ಮೇಲೆನೆ ಕಾಲೇಜ್ಗಳಿಗೆ ಆಪ್ಷನ್ ಎಂಟ್ರಿಯನ್ನ ಮಾಡಬೇಕು. ನೀವು ಕೊಟ್ಟಿರುವ ಕಾಲೇಜ್ಗಳು ಕಾಲೇಜುಗಳಲ್ಲಿ ಸೀಟ್ಗಳು ಉಳ್ಕೊಂಡಿರೋದನ್ನ ಖಾತರಿಪಡಿಸಿಕೊಂಡ ನಂತರವಷ್ಟೇ ನೀವು ಮುಂದುವರಿಯಿರಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.